ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ದಿನ ನಾನು ಒಂದು ಬಹಳ ವಿಶೇಷವಾದ ಪವಾಡವನ್ನು ತಿಳಿಸ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಬಾಬಾ ಅದೆಂತೆಂತಹ ಒಂದು ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡಿದ್ದಾರೆ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಗಣಿತ ಅಂತಾರಲ್ಲ ಆ ರೀತಿ. ಆದರೆ ಇಲ್ಲಿ ನಾನು ಇವತ್ತು ಬೇರೆಯವರ, ಅಂದರೆ ಹಿಂದೆ ಬೆಂಗಳೂರಿನಿಂದ ಒಬ್ಬರು ಮಹಾಲಸ ಅನ್ನೋರು ಜೀವನದಲ್ಲಿ ಕೆಲವು ಅದ್ಭುತ ಪವಾಡಗಳಾಗಿದ್ವು, ಅದ್ರ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟಿದ್ರು ಅವರು, ಅದನ್ನು ತಿಳಿಸಿದ್ದೀನಿ. ಅದೇ ರೀತಿ ಮತ್ತೊಮ್ಮೆ ಅವರ ವಿಚಾರ, ಅವ್ರ ಜೀವನದಲ್ಲಿ ಮೊನ್ನೆ ನಡೆದ ಒಂದು ಪವಾಡವನ್ನು ವಿವರಿಸ್ತಾ ಇದ್ದೀನಿ. ಇಂಥ ಎಷ್ಟೋ ಪವಾಡಗಳನ್ನ ದಿನನಿತ್ಯ ನನಗೆ ಕರೆ ಮಾಡಿ ಹೇಳ್ತಾರೆ. ಇನ್ನು ಮುಂದೆ ನಾನು ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ಇಷ್ಟು ದಿನ ಸ್ವಲ್ಪ ಯಾವುದೋ ಒಂದು ವಿಚಾರದಲ್ಲಿ ವ್ಯಸ್ತವಾಗಿದ್ದೆ, ಹಾಗಾಗಿ ನನಗೆ ಸ್ವಲ್ಪ ಸಮಯ ಕೊಡಲಿಕ್ಕೆ ಆಗಲಿಲ್ಲ. ಅಂದರೆ ಅದು ಕೂಡ ಬಾಬಾರವರ ಸೇವೆಯೇ ಒಂದು ವಿಚಾರದಲ್ಲೇ ನಾನು ವ್ಯಸ್ತವಾಗಿದ್ದೆ. ಬಾಬಾ ಅದನ್ನು ಪರಿಪೂರ್ಣವಾಗಿ ಒಳ್ಳೆಯ ರೀತಿಲಿ ನನಗೆ ಗೆಲುವಿನ ಮೂಲಕವೇ ನನಗೆ ಅದನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಆದರೆ ಈಗ ನಾನು ಮಹಾಲಸ ಅವರ ಜೀವನದಲ್ಲಿ ಒಂದು ಪವಾಡ ನಡೆದಿದ್ದೆ ಹೇಳಿದ್ದೀನಿ. ಅಂದರೆ ಗುರುವಿನ ಶರಣದಲ್ಲಿದ್ದರೆ ನಮ್ಮ ಭಾಗ್ಯದಲ್ಲಿ ಏನಿದೆಯಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ಸ್ವಲ್ಪ ವಿಳಂಬ ಆಗ್ತಾ ಇರತ್ತೆ, ಇಲ್ಲ ಅಂದರೆ ಅದಕ್ಕೆ ಹೋಗಿ ತಲುಪುವ ದಾರಿಯೇ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಕೆಲವೊಂದು ಸಾರಿ ಸಂಕಷ್ಟ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ. ಅದೇ ನಾವು ಗುರುವಿನ ಶರಣಕ್ಕೆ ಹೋದಾಗ ಸಂಪೂರ್ಣವಾಗಿ ನಮ್ಮನ್ನು ನಾವು ಅವರಿಗೆ ಸೆರೆಂಡರ್ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ನಮ್ಮ ಜೀವನಕ್ಕೆ ಏನು ಬೇಕು ಏನು ಬೇಡ ಎಲ್ಲವನ್ನ ಅವರೇ ನೋಡ್ಕೊಳ್ಳುವ ಜವಾಬ್ದಾರಿನ ತಗೊಂಡಿರ್ತಾರೆ. ಹಾಗಾಗಿ ನೀವು ಜೀವನದಲ್ಲಿ ಕೆಲವೊಂದು ಸಾರಿ ನಮಗೆ ಅದು ಬೇಕು, ಕೆಲಸ ಬೇಕು, ಮನೆ ಬೇಕು, ಅದು ಇದು ಕೇಳೋದು ಸಹಜ, ಮನುಷ್ಯನ ಒಂದು ಸಹಜ ಗುಣವಾಗಿದೆ. ಆದರೆ ಅದೆಲ್ಲವನ್ನ ಇವತ್ತಿಗೆ ಬಿಟ್ಟು ನಿಮ್ಮ ದೃಷ್ಟಿ ನನ್ನ ಮೇಲೆ ಬೀಳಲಿ, ಅಂದರೆ ನನಗೆ ಆಸೆ ಇದೆ ಬಾಬಾ, ನನ್ನ ಮಕ್ಕಳು ಒಳ್ಳೆ ರೀತಿಲಿ ಇರಬೇಕು, ನನ್ನ ಸಾಲದ ಸಮಸ್ಯೆ ಬಗೆಹರಿಬೇಕು, ನಾನು ಒಂದು ಸ್ವಂತ ಒಂದು ನೆಲೆಯನ್ನು ಕಟ್ಕೊಳ್ಬೇಕು, ಹಾಗೆ ಜೀವನದಲ್ಲಿ ಆರೋಗ್ಯವಾಗಿ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋದು ನನ್ನ ಆಸೆಯಾಗಿದೆ ಬಾಬಾ. ಆದರೆ ನಿಮ್ಮ ಅನುಗ್ರಹ ಆಶೀರ್ವಾದ ಹೇಗಿದೆಯೋ ಅದೇ ನನಗೆ ಸಿಗಲಿ ಅನ್ನೋ ರೀತಿಲಿ ನೀವು ಸೆರೆಂಡರ್ ಆದಾಗ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿ ಚಮತ್ಕಾರಗಳು ನಡೀಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅದೇ ರೀತಿ ಸಮರ್ಪಣಾ ಭಾವದಿಂದ ಶರಣಾಗಿದ್ದೀನಿ. ನನ್ನ ಜೀವನದಲ್ಲಿ ನಾನು ಬಯಸದೇ ಇದ್ರೂ ಬಾಬಾ ನನಗೆ ಒಂದು ಉತ್ತಮವಾದ ಸ್ಥಾನಮಾನಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಆ ಗುರುವಿನ ದಯೆ, ಕರುಣೆ, ಪ್ರೇಮ ಅಪರಿಮಿತವಾದದ್ದು. ಅದನ್ನು ಅನುಭವಿಸಿದವರಿಗೆ ಆ ಭಾವಕ್ಕೆ ನಾವು ಸ್ಪಂದಿಸಿದಾಗಲೇ ಅದರ ಅನುಭವ ನಮಗಾಗೋದು ಅಂತಾರಲ್ಲ, ಅದೇ ರೀತಿ ನಿಮ್ಮ ಜೀವನದಲ್ಲೂ ಅನೇಕ ರೀತಿಯಲ್ಲಿ ಬಾಬಾರವರು ಬಂದ ಮೇಲೆ ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ. ಯಾರು ಏನೇ ಮಾಡಿದ್ರು ಏನೇ ಅಂದರೂ ನಿಮ್ಮ ಒಂದು ದೃಢವಾದ ಭಕ್ತಿಯ ಭಾವ ನಿಮ್ಮನ್ನು ಗೆಲ್ಲಿಸ್ತಾ ಇದೆ, ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಪರಿವರ್ತನೆಯನ್ನು ತಂದುಕೊಡ್ತಾ ಇದೆ ಅಲ್ವಾ ಸ್ನೇಹಿತರೆ. ಹಾಗಾದರೆ ಮೊನ್ನೆ ಇನ್ನೂ ಮಹಾಲಸ ಅವರು ಶಿರಡಿಗೆ ಹೋಗಿದ್ರಂತೆ. ಆ ಸಮಯದಲ್ಲಿ ಬಾಬಾರವರ ದರ್ಶನವನ್ನು ಮಾಡಿದರು. ಬಾಬಾರವರ ದರ್ಶನ ಮಾಡಿದ ಮೇಲೆ ಅವರು ಪವಿತ್ರವಾದ ಬೇವಿನ ಮರದ ಕೆಳಗೆ ಕುಳಿತು ತಪಸ್ಸನ್ನು ಆಚರಿಸಿದ ಆ ಮರದ ಬಳಿ ಹೋಗಲೇಬೇಕಲ್ವಾ. ಹೋಗಿ ಅಲ್ಲಿ ಒಂದು ಆ ಬೇವಿನ ಎಲೆಗಳನ್ನು ನಾವು ತಗೊಂಡು ಅವರ ಆಶೀರ್ವಾದವನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ. ಹಾಗೆ ಅದನ್ನು ಸೇವನೆ ಮಾಡೋದ್ರಿಂದ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ. ಮನೆಯಲ್ಲಿ ತಂದು ಇಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಕಾರಾತ್ಮಕ ಒಂದು ಏನೇ ಒಂದು ಮಾಟ ಮಂತ್ರ ಇನ್ನು ಎಂಥದೇ ಒಂದು ಕೆಟ್ಟ ದೃಷ್ಟಿ ಬಿದ್ದಿದ್ರು ಅವೆಲ್ಲವೂ ನಿವಾರಣೆ ಆಗುತ್ತೆ. ಇದರ ಅನುಭವ ಎಲ್ಲರಿಗೂ ತಿಳಿದಿದೆ ಅದನ್ನು ತಂದು ಇಟ್ಕೊಂಡವರಿಗೆ. ಹಾಗೆ ಅವರು ಕೂಡ ಅದನ್ನು ಹುಡುಕ್ತಾ ಇದ್ರಂತೆ. ಅಷ್ಟೊಂದು ಜನರ ಮಧ್ಯೆ ಒಂದು ಮಗು ಓಡ್ ಬಂದು ಇವ್ರ ಹತ್ರನೇ ಬಂದು, ನೀವೇನು ಹುಡುಕ್ತಾ ಇದ್ದೀರಾ, ಇದನ್ನೇ ತಾನೇ ಹುಡುಕ್ತಾ ಇರೋದು ಅಂತೇಳಿ ತನ್ನ ಮುಷ್ಟಿಯನ್ನು ಬಿಚ್ಚಿ ಬೇವಿನ ಎಲೆಗಳನ್ನು ಅವ್ರಿಗೆ ಕೊಡ್ತಂತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಬಾಬಾ ಯಾವುದಾದ್ರೂ ರೂಪದಲ್ಲಿ ಬಂದು ನಮ್ಮ ಆಗಿನ ಮನಸ್ಥಿತಿಗೆ, ನಮ್ಮ ಒಂದು ಭಾವನಾತ್ಮಕವಾದ ಅವರ ಭಕ್ತಿಗೆ ಸ್ಪಂದಿಸ್ತಾರೆ ಅಂತ ಹೇಳಿ ಅಲ್ವಾ. ಅವರಿಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಮಗುನ ಮಾತಾಡ್ಸಿದ್ದಾರೆ, ನೀನು ಎಲ್ಲಿರೋದು ಅಂತ ಕೇಳಿದ್ದಾರೆ, ನಾನು ಇದೇ ಶಿರ್ಡಿಯಲ್ಲಿರೋದು ಅಂತ ಹೇಳಿ ಆ ಮಗು ಕೂಡ ಹೇಳಿದೆ. ಹಾಗೆ ಆ ಮಗು ಬೇವಿನ ಒಂದು ಎಲೆಗಳನ್ನಷ್ಟೇ ಕೊಟ್ಟಿಲ್ಲ, ಅದ್ರ ಜೊತೆಗೆ ಬಾಬಾರವರ ಒಂದು ಫೋಟೋವನ್ನು ಕೂಡ ಕೊಟ್ಟಿದೆ ಅವರಿಗೆ. ಅವ್ರಿಗೆ ಅದು ಎಷ್ಟು ಸಂತೋಷ ಆಗಿದೆ ಅಂದರೆ ಬೇಗನೆ ಗಂಡನಿಗೆ ಮಕ್ಕಳಿಬ್ಬರಿಗೂ ಸಹ ಹೇಳಿದ್ರಂತೆ, ಇದು ಬೇರೆ ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಬಾಬಾರವರೇ ಬಂದು ನಮಗೆ ಈ ಮಗುವಿನ ರೂಪದಲ್ಲಿ ಈ ಬೇವಿನ ಎಲೆಗಳನ್ನು ಹಾಗೆ ಈ ಫೋಟೋವನ್ನು ಕೊಟ್ಟಿದ್ದಾರೆ ಅಂದರೆ ನಮ್ಮ ಅದೃಷ್ಟ ಇದು. ಆ ಮಗುವನ್ನು ನೋಡು ನೋಡು ಅನ್ನೋ ಅಷ್ಟರಲ್ಲಿ ಆ ಮಗು, ಅವ್ರ ಮಕ್ಕಳು ಹಿಂತಿರುಗಿ ನೋಡಿದ್ರಾಗ ಆ ಮಗು ಅಲ್ಲೆಲ್ಲೂ ಕಾಣಿಸ್ಕೊಳ್ಳಿಲ್ಲ ಅಂತ ಅವ್ರಿಗೆ ಇದು ಇನ್ನೂ ಒಂದು ರೀತಿಲಿ ಆಶ್ಚರ್ಯ ಆಗ್ಬಿಟ್ಟಿದೆ. ಮಗು ತಕ್ಷಣವೇ ತಿರುಗಿ ನೋಡಿದಾಗ ಎಷ್ಟು ದೂರ ಓಡೋಗ್ಬೋದು, ಸ್ವಲ್ಪ ದೂರ ಓಡೋಗ್ಬೋದಲ್ಲ. ಅವರು ಆ ಮಕ್ಕಳು ಹಿಂದೆ ಹಿಂದೆ ಹೋಗಿ ಅವ್ರ ಮಕ್ಕಳು ಆ ಕಡೆ ಈ ಕಡೆ ಎಲ್ಲ ಸುತ್ತಾಡಿ ಹುಡುಕಿದ್ರು ಆ ಮಗು ಎಲ್ಲೂ ಕಾಣಿಸ್ಲಿಲ್ಲಂತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನಸ್ಸಲ್ಲಿ ನಾವು ಯಾವ ರೀತಿ ಭಾವನೆಗಳೊಂದಿಗೆ ಅವರಿಗೆ ಸ್ಪಂದಿಸ್ತೀವೋ, ಅವರನ್ನು ಬೇಡ್ತೀವೋ, ಅವರನ್ನು ಕೇಳ್ತೀವೋ, ಅವ್ರ ಜೊತೆ ಮಾತಾಡ್ತೀವೋ, ಹಾಗೆ ಅದಕ್ಕೆಲ್ಲ ಅವರು ಯಾವ ರೀತಿ ಸ್ಪಂದಿಸ್ತಾರೆ. ನಾವು ಇವಾಗ ಶಿರ್ಡಿಗೆ ಹೋಗ್ತಾ ಇದ್ದೀವಿ ಅಂದರೆ, ಬಾಬಾ ನೀವು ನಮಗೆ ಈ ರೀತಿ ಕಾಣಿಸ್ಕೊಳ್ಬೇಕು, ಇದೇ ನಾನು ವಸ್ತ್ರದಲ್ಲಿ ನಿಮ್ಮನ್ನು ನೋಡಬೇಕು, ಈ ರೀತಿ ಏನೇನೋ ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ನಮ್ಮಲ್ಲಿ ಒಂದೊಂದು ಆಲೋಚನೆಗಳು ಬರ್ತಾ ಇರ್ತವೆ. ಅದರ ಪ್ರಕಾರ ಬಾಬಾರವರ ಜೊತೆ ಒಂದು ಸಂಪರ್ಕವನ್ನು ಇಟ್ಕೊಂಡಾಗ ಅವರು ಅದಕ್ಕೆ ತಕ್ಕ ಹಾಗೆ ನಮಗೆ ಪ್ರತಿಸ್ಪಂದಿಸ್ತಾರೆ, ನಮ್ಮ ಆಸೆ ಇಚ್ಛೆಗಳನ್ನು ಈಡೇರಿಸ್ತಾ ಹೋಗ್ತಾರೆ. ಹಾಗಾಗಿ ನೀವು ನನ್ನ ಜೊತೆಗಿರಬೇಕು, ಯಾವಾಗಲೂ ನಾನು ಮಾಡುವ ಕೆಲಸಗಳನ್ನು ಗಮನಿಸಬೇಕು, ಮಾರ್ಗದರ್ಶನ ಮಾಡಬೇಕು, ನಿಮ್ಮ ರಕ್ಷಣೆ ಇರಬೇಕು, ನಿಮ್ಮ ಜೊತೆ ನಾನಿರಬೇಕು, ನಿಮ್ಮ ಒಂದು ದೃಷ್ಟಿ ನನ್ನ ಮೇಲೆ ಸದಾ ಇರಬೇಕು ಅನ್ನೋ ರೀತಿಲಿ ನೀವು ಪ್ರಾರ್ಥನೆ ಮಾಡ್ತಾ ಹೋಗಿ. ಅವರೇ ನಮ್ಮ ಜೊತೆಗಿದ್ದಾರೆ ಅಂದಮೇಲೆ ನಾವು ಅದು ಬೇಕು, ಇದು ಬೇಕು, ಕೆಲಸ ಬೇಕು, ಮಗು ಬೇಕು, ಮದುವೆ ಆಗಬೇಕು, ಈ ರೀತಿ ಕೇಳೋ ಅವಶ್ಯಕತೆಯೇ ಇರೋದಿಲ್ಲ. ಗುರುವಿನ ಬಲ ನಮ್ಮ ಜೊತೆಗಿದೆ ಅಂದರೆ ಏನೆಲ್ಲ ನಮ್ಮ ಜೀವನದಲ್ಲಿ ನಮ್ಗೆ ಸಿಗ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಆ ಭಗವಂತನನ್ನೇ ಸಾಕ್ಷಾತ್ತಾಗಿ ನಾವು ನೋಡ್ಬೋದು. ಅಷ್ಟರ ಮಟ್ಟಿಗೆ ಗುರು ನಮ್ಮನ್ನು ಸಕ್ಷಮರಾಗಿಸ್ತಾರೆ ಸ್ನೇಹಿತರೆ. ಈ ಅನುಭವವನ್ನು ಅವರು ಇವತ್ತು ಸಂಜೆ ನನ್ನ ಹತ್ರ ಹೇಳ್ಕೊಂಡ್ರು. ನಾಳೆ ಲಕ್ಷ್ಮಿ ಅನ್ನೋರ ಇನ್ನೊಂದು ದಿವ್ಯ ಅನುಭವವನ್ನು ನಿಮಗೆ ಹೇಳ್ತೀನಿ. ನನ್ನ ಜೀವನದಲ್ಲಿ ನಡೆದ ಅನೇಕ ರೀತಿಯ ಪವಾಡಗಳನ್ನು ನಾನು ಆಗಲೇ ವಿವರಿಸಿದ್ದೀನಿ. ಆದರೆ ಇತ್ತೀಚೆಗೆ ಬಾಬಾ ನನ್ನ ಜೀವನದಲ್ಲಿ ಯಾವೆಲ್ಲ ರೀತಿಲಿ ಮಿರಾಕಲ್ಗಳ ಮೇಲೆ ಮಿರಾಕಲ್ಗಳು ಮಾಡ್ತಾ ಇದ್ದಾರೆ ಅನ್ನೋ ಅನುಭವವನ್ನು ಕೂಡ ನಾನು ಮುಂದಿನ ಒಂದು ಸಂಚಿಕೆಗಳಲ್ಲಿ ಹಂಚ್ಕೊಳ್ತೀನಿ ಸ್ನೇಹಿತರೆ. ಮಹಾಲಸ ಅವರಿಗಂತೂ ಅದು ಎಷ್ಟು ಖುಷಿಯಾಗಿತ್ತು ಅಂದರೆ, ಆ ಫೋಟೋವನ್ನು ಇಟ್ಟು ನಾನು ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಜೀವನದಲ್ಲಿ ಅದು ಎಷ್ಟು ಮಿರಾಕಲ್ಗಳನ್ನು ಬಾಬಾ ಮಾಡಿದ್ದಾರೆ ಅಂದರೆ, ಎಷ್ಟು ಜನ್ಮಗಳನ್ನು ಎತ್ತಿ ಅವರ ಸೇವೆ ಮಾಡಿದ್ರು ನಾವು ಅವರ ಋಣವನ್ನು ತೀರಿಸಲಿಕ್ಕೆ ಅಸಾಧ್ಯ ಅನ್ನೋ ರೀತಿಲಿ ಆಗತ್ತೆ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಗುರು ದಯಾಮಯರಾದ, ಕರುಣಾಮಯರಾದ, ಪ್ರೇಮಮಯಾದ ಸಾಯಿ ತನ್ನನ್ನು ನಂಬಿ ಶರಣಾದ ಭಕ್ತರನ್ನು ರಕ್ಷಿಸ್ತಾ ಇದ್ದಾರೆ, ಕಾಪಾಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ಅವರು ಯಾವಾಗಲೂ ನಮ್ಮ ಜೊತೆಲೇ ಇದ್ದಾರೆ. ನಾವು ಅದರ ಅನುಭವವನ್ನು ಹೊಂದಿದಾಗ ಅವರು ಅದಕ್ಕೆ ಪ್ರತಿಸ್ಪಂದಿಸ್ತಾರೆ ಅನ್ನುವ ಅನುಭವ ನಮಗೆ ಆಗ್ತಾ ಹೋಗುತ್ತೆ ಅಲ್ವಾ? ನಿಮ್ಮೆಲ್ಲರ ಜೀವನದಲ್ಲೂ ಕೂಡ ಬಾಬಾರವರು ಬಂದಿದ್ದು ಒಂದು ಆಕಸ್ಮಿಕ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಯಾವುದೋ ಒಂದು ಸುಕೃತ ಜನ್ಮದ ಪುಣ್ಯ ಅವರು ನಿಮ್ಮ ಜೀವನದಲ್ಲಿ ಬರುವಂತೆ ಮಾಡಿದೆ. ಅಂದರೆ ನಾವು ಅವರನ್ನು ಆಯ್ಕೆ ಮಾಡ್ಕೊಂಡಿಲ್ಲ, ಅವರೇ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದಕ್ಕೆ ನಮ್ಮ ಜೀವನದಲ್ಲಿ ನಾವಿಷ್ಟೆಲ್ಲ ಒಂದು ಒಳ್ಳೆಯ ರೀತಿಲಿ ಬದುಕಲಿಕ್ಕೆ, ಹಾಗೆ ಅವರ ಮಾರ್ಗದರ್ಶನದಲ್ಲಿ ನಾವು ಯಾವ ರೀತಿ ಸಾಕ್ತಾ ಇದ್ದೀವಿ ಅಂದರೆ ನಮ್ಮ ಭಾಗ್ಯದಲ್ಲಿ ಏನಿದೆಯಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ಆ ಗುರು ನಮಗೆಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ, ಸಕ್ಷಮರಾಗಿಸ್ತಾರೆ. ಅಷ್ಟರ ಮಟ್ಟಿಗೆ ಗುರುವಿನ ಒಂದು ದಯೆ, ಕರುಣೆ, ಪ್ರೇಮವನ್ನು ನಾವೆಲ್ಲರೂ ಸಂಪಾದನೆ ಮಾಡಿದ್ದೀವಿ. ಇದೇ ರೀತಿ ಅವರಲ್ಲಿ ಇನ್ನೂ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಸಂಪೂರ್ಣವಾಗಿ ನಮ್ಮನ್ನು, ನಮ್ಮ ಎಲ್ಲ ಇಚ್ಛೆಗಳನ್ನು ಅವರ ಪಾದಗಳಲ್ಲಿ ಸರೆಂಡರಾಗಿಸಿ ನಾವು ನಮ್ಮ ಕರ್ತವ್ಯವನ್ನು ಹಾಗೆ ನಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ನಾವು ಮುಂದೆ ಸಾಗ್ತಾ ಹೋಗೋಣ. ಒಂದಲ್ಲ ಒಂದು ರೀತಿಲಿ ಅವರೇ ನಮಗೆ ಬಂದು ಅದಕ್ಕೆ ಅನುಗುಣವಾಗಿ ಸಹಾಯ ಮಾಡ್ತಾರೆ. ಹಾಗೆ ನಮ್ಮ ಈಗಿನ ಮನಸ್ಥಿತಿಯ ಅನುಗುಣವಾಗಿ ನಮಗೆ ಏನು ಬೇಕು ಏನು ಬೇಡ ಎಲ್ಲವನ್ನ ಗಮನಿಸಿ ಅವರೇ ನಮಗೆ ಕೊಡ್ತಾ ಹೋಗ್ತಾರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿದ್ದರೆ ಅದು ವಿಶ್ವಾಸವಾಗಿ ಬದಲಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಇವತ್ತಿನ ಸಾಯಿಬಾಬಾರವರ ಈ ಪವಾಡ ನಿಮಗೆ ಇಷ್ಟವಾಗಿದೆ, ನಿಮ್ಮ ಜೀವನದಲ್ಲಿ ಈ ರೀತಿ ಪವಾಡಗಳು ಆಗಿದೆ ಅಂದರೆ ಕಮೆಂಟಲ್ಲಿ ಬರೆದು ತಿಳಿಸೋದನ್ನು ಮರಿಬೇಡಿ. ಅದನ್ನು ಕೂಡ ನಾನು ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅವರ ನೇರ ದೃಷ್ಟಿ ನಿಮ್ಮ ಜೀವನದ ಮೇಲೆ ಬಿದ್ದಿದೆ, ಗುರುವಿನ ಬಲ ನಿಮ್ಮ ಜೊತೆಗಿದೆ. ಖಂಡಿತವಾಗಿಯೂ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಒಂದೊಂದಾಗಿ ಈಡೇರ್ತಾ ಹೋಗ್ತವೆ. ನೀವೆಷ್ಟು ದೃಢವಾದ ವಿಶ್ವಾಸವಿಟ್ಟು ಅವರ ಬಳಿ ಹೋಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಉನ್ನತಿಯನ್ನು ಕಾಣ್ತಾ ಹೋಗ್ತೀರಾ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸಂದೇಶ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.
ಇಲ್ಲ ಕೂಗ್ರಿ.